Bigg Boss Kannada season 12 reality ಶೋನಲ್ಲಿ ಎರಡನೇ ವೀಕೆಂಡ್ ಸಮೀಪಿಸಿದೆ. Big boss ಮನೆಯ ಆಟ ಕೂಡ ನಿನ್ನೆ ಮುಂಜಾನೆಯಿಂದ ಮತ್ತೆ ಮುಂದುವರೆದಿದೆ. ಜೋಡಿ ತಂಡದಲ್ಲೇ ಮತ್ತೆ ಕಿತ್ತಾಟ ಶುರುವಾಗಿದೆ. ಚಂದ್ರಪ್ರಭಾ ಹಾಗೂ ಡಾಗ್ ಸತೀಶ್ ಮಧ್ಯೆ ಜಗಳ ಮುಂದುವರೆದಿದೆ. ಸಂತೂರ್ ಡ್ಯಾಡಿ ಸತೀಶ್ ಮೇಕಪ್ ಪ್ರಿಯರು. ಮೇಕಪ್ ಮಾಡಿಕೊಳ್ಳುವರೆಗೂ ಚಂದ್ರಪ್ರಭಾ ಕಾಯಬೇಕಾಗಿದೆ. ಇದು ಚಂದ್ರಪ್ರಭಾ ಕೋಪಕ್ಕೆ ಕಾರಣವಾಗಿದೆ. ಹೌದು, ಚಂದ್ರಪ್ರಭರ ಜಂಟಿ ಜೋಡಿಯಾಗಿ big boss ಮನೆಯೊಳಗೆ ಪ್ರವೇಶಿಸಿದ್ದ ಸತೀಶ್ ಅವರು ಆಟದಿಂದ ಎಷ್ಟು ಸುದ್ದಿಯಾಗಿದ್ದಾರೋ ಗೊತ್ತಿಲ್ಲ, ಆದರೆ ಅವರ ಮೇಕಪ್ ಹಾಗೂ ಬ್ಯೂಟಿ ಕಾನ್ಶಿಯಸ್ನಿಂದಲೇ ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಇದೀಗ ಇವರ ಮೇಕಪ್ಪೇ ಜಂಟಿ ಜೋಡಿ ಚಂದ್ರಪ್ರಭಾ ಅವರನ್ನು ಕೆರಳುವಂತೆ ಮಾಡಿದೆ. ಬೆಳಿಗ್ಗೆ ಎದ್ದಾಗಿನಿಂದ ಬಾತ್ರೂಮ್ ಎದುರಲ್ಲೇ ಕಾದು ಕಾದು ಸುಸ್ತಾದ ಚಂದ್ರಪ್ರಭಾ ಸತೀಶ್ಗೆ ಬೇಗ ಬರುವಂತೆ ರಿಕ್ವೆಸ್ಟ್ ಮಾಡಿದ್ರು ಕೇಳದ ಸತೀಶ್ ವರ್ತನೆಯಿಂದ ಚಂದ್ರಪ್ರಭಾಗೆ ಕೋಪ ತರಿಸಿದೆ. ಕೋಪದಿಂದ ಬೆಲ್ಟ್ ಬಿಚ್ಚಿ ನೀರು ಕುಡಿಯಲು ಅಡುಗೆ ಮನೆಗೆ ಹೋಗೋ ಚಂದ್ರಪ್ರಭರನ್ನು ಸಮಾಧಾನ ಮಾಡಲು ಅಸುರ ರಾಜನೇ ಯತ್ನಿಸಿದರೂ ಆ ಪ್ರಯತ್ನವು ವಿಫಲವಾಗಿದೆ. ಸತೀಶ್ಗೆ ಬೇಗ ಬರಲು ಕೇಳಿ ಎಷ್ಟು ಚಂದ್ರಪ್ರಭಾ ಕೋಪದಿಂದ ನೀರು ಕುಡಿಯೋ ಗ್ಲಾಸನ್ನೇ ಒಡೆದು ಹಾಕಿದ್ದಾರೆ. ಇದೇ ಜಗಳ ಬಾತ್ರೂಮ್ನ ಎದುರಲ್ಲೂ ಮುಂದುವರೆದಿದ್ದು, ಚಂದ್ರಪ್ರಭಾ ಏನೇ ಕೇಳಿದರೂ ಸತೀಶ್ ಮಾತ್ರ ಕೇಳೋಕೆ ರೆಡಿನೇ ಇರಲ್ಲ. ತನ್ನ ಮೇಕಪ್ಪೇ ತಮ್ಮ ರುಟೀನ್ ಕಂಪ್ಲೀಟ್ ಆಗುವವರೆಗೂ ತಾನು ಹೊರಗೆ ಬರುವುದೇ ಇಲ್ಲ ಎಂದು ಕಡಾಖಂಡಿತ ಹೇಳ್ತಾರೆ. ಇದನ್ನು ಕೇಳಿದ ಚಂದ್ರಪ್ರಭಾ ಹಾಗಾದ್ರೆ ತಾನು ಹೇಗೆ ಗಂಟೆಗಟ್ಟಲೆ ಕಾಯಬೇಕು ಎಂದು ಕೇಳಿದ್ದಕ್ಕೆ ಕಾಯಲೇಬೇಕು ಎಂದು ಹೇಳಿದ್ದಾರೆ. ಚಂದ್ರಪ್ರಭಾ ಸಪೋರ್ಟಿಗೆ ನಿಂತ ಧನುಷ್ ಮೇಲೆಯೂ ಸತೀಶ್ ರೇಗಾಡಿದ್ದು ಅವರ ನಡೆಯುವ ಮಾತಿಗೆ ಮಾತು ಬೆಳೆದಿದೆ. ಹಾಗೆ ಈ ವಾರದಲ್ಲಿ ಕಳಪೆ ಯಾರು ಎಂಬುದನ್ನು ನಿರ್ಧರಿಸಲಾಗಿದೆ. ಜಂಟಿಗಳ ತಂಡದಲ್ಲಿ ಇರುವ ಮಂಜು ಭಾಷಿಣಿ ಹಾಗೂ ರಾಶಿಕಾ ಶೆಟ್ಟಿ ಅವರನ್ನು ಕಳಪೆ ಎಂದು ತೀರ್ಮಾನಿಸಲಾಗಿದೆ. ಹಾಗಾಗಿ ಅವರಿಬ್ಬರನ್ನು ಜೈಲಿಗೆ ಕಳುಹಿಸಲಾಗಿದೆ. ಈ ಸೀಸನ್ನಲ್ಲಿ ಮೊದಲ ಬಾರಿಗೆ ಜೈಲು ಸೇರಿದ ಸ್ಪರ್ಧಿಗಳು ಇವರು. ತಮ್ಮನ್ನು ಕಳಪೆ ಎಂದು ಹೇಳಿರುವುದಕ್ಕೆ ರಾಶಿಕಾ ಶೆಟ್ಟಿ ಅವರಿಗೆ ಸಖತ್ ಬೇಸರ ಆಗಿದೆ. ಹಾಗಾಗಿ big boss ಮನೆಯಲ್ಲಿ ಇನ್ನಷ್ಟು ರೆಬಲ್ ಆಗಲು ಅವರು ತೀರ್ಮಾನಿಸಿದ್ದಾರೆ.